ವೀಕ್ಷಕರೇ, ಸೆಪ್ಟೆಂಬರ್ 7ನೇ ತಾರೀಕೇನು ಹುಣ್ಣಿಮೆ ಇದೆ, ನಾಳೆ ಭಾನುವಾರ, ಅವತ್ತಿನ ದಿವಸ ಚಂದ್ರಗ್ರಹಣ ಸಂಭವಿಸ್ತಾ ಇದೆ. ಈ ವರ್ಷದ ಅಂದರೆ 2025ನೇ ಇಸ್ವಿಯ ಕೊನೆಯ ಚಂದ್ರಗ್ರಹಣ ಇದಾಗುತ್ತೆ. ಜೊತೆಗೆ ಈ ಗ್ರಹಣ ಗೋಚಾರ ಇದೆ, ಅಂದರೆ ಭಾರತದಲ್ಲಿ ಈ ಚಂದ್ರಗ್ರಹಣ ಕಾಣಿಸ್ತಾ ಇದೆ. ಕಾಣಿಸ್ತಾ ಇದೆ ಅಂದರೆ ಆಚರಣೆ ಇದೆ ಅಂತ ಅರ್ಥ. ಸೊ ಸೆಪ್ಟೆಂಬರ್ 7ನೇ ತಾರೀಕು ರಾಹುಗ್ರಸ್ತ ಮಹಾಚಂದ್ರಗ್ರಹಣ, ರಕ್ತಚಂದ್ರಗ್ರಹಣ ಭಾರತದಲ್ಲಿ ಗೋಚಾರ ಇದೆ, ಆಚರಣೆ ಇದೆ ಅಂತ. ಆಚರಣೆ ಅಂದ ತಕ್ಷಣ ಯಾವ ರಾಶಿಯಲ್ಲಿ ಗ್ರಹಣ ನಡೀತಾ ಇದೆ, ಸಂಭವಿಸ್ತಾ ಇದೆ? ಸೊ ಅದು ಅವತ್ತಿನ ಶತಭಿಷ ನಕ್ಷತ್ರ ಹಾಗೂ ಪೂರ್ವಭಾದ್ರ ನಕ್ಷತ್ರ, ಕುಂಭರಾಶಿಯಲ್ಲಿ ಗ್ರಹಣ ಸಂಭವಿಸ್ತಾ ಇದೆ. ಸೊ ಕುಂಭರಾಶಿಯಲ್ಲಿ ಗ್ರಹಣ ಸಂಭವಿಸ್ತಾ ಇದೆ ಅಂತಂದ್ರೆ ಮೀನರಾಶಿಯವರಿಗೆ ಯಾವ ಫಲ ಅನ್ನುವಂಥದ್ದು ಹಾಗೂ ಏನೇನು ಪರಿಹಾರ ಮಾಡಿಕೊಳ್ಬೇಕು ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ಸವಿಸ್ತಾರವಾಗಿ ನಾನು ತಿಳಿಸ್ತೇನೆ. ಈ ವಿಡಿಯೋನ ಎಂಡ್ ತನಕ ನೋಡಿ ಹಾಗೂ ಪ್ರತಿಯೊಬ್ಬ ಮೀನರಾಶಿಯವರಿಗೆ ಈ ವಿಡಿಯೋ ರೀಚ್ ಆಗಬೇಕು. ಆ ಥರ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಹಾಗೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಕಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ನಮಸ್ಕಾರ, ನಾನು Vittal Bhat ಮಾತಾಡ್ತಾ ಇರ್ತಕ್ಕಂಥದ್ದು. ಮೀನ ರಾಶಿಯವರ ಮೇಲೆ ರಾಹುಗ್ರಸ್ತ ರಕ್ತ ಮಹಾಚಂದ್ರಗ್ರಹಣ ಸೆಪ್ಟೆಂಬರ್ 7ನೇ ತಾರೀಕು ಭಾನುವಾರದ ಈ ಒಂದು ಚಂದ್ರಗ್ರಹಣದ ಪ್ರಭಾವವನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸಲಿದ್ದೇನೆ, ಪರಿಹಾರವನ್ನು ಸಹ ತಿಳಿಸ್ತೇನೆ. ಏನಾಗುತ್ತೆ ಗ್ರಹಣದ ಪ್ರಭಾವವನ್ನು ನೋಡಬೇಕಾದ್ರೆ ಧರ್ಮಶಾಸ್ತ್ರ ಏನು ಹೇಳುತ್ತೆ ಅಂತಂದ್ರೆ, ನಿಮ್ಮ ರಾಶಿಯಿಂದ ಎಷ್ಟನೇ ರಾಶಿಯಲ್ಲಿ ಗ್ರಹಣವಾಗ್ತಾ ಇದೆ ನೋಡಬೇಕು, ಅದರ ಆಧಾರದ ಮೇಲೆ ನಿಮಗೆ ಗ್ರಹಣದ ಪ್ರಭಾವ ಅಂತ. ಸೊ ಅದರಲ್ಲಿ ನಿಮ್ಮ ರಾಶಿಯಲ್ಲಿ ಗ್ರಹಣವಾದರೆ, ನಿಮ್ಮ ರಾಶಿಯಿಂದ 4ನೇ ರಾಶಿಯಲ್ಲಿ ಗ್ರಹಣವಾದರೆ, ನಿಮ್ಮ ರಾಶಿಯಿಂದ 8ನೇ ರಾಶಿಯಲ್ಲಿ ಗ್ರಹಣವಾದರೆ ಹಾಗೂ ನಿಮ್ಮ ರಾಶಿಯಿಂದ 12ನೇ ರಾಶಿಯಲ್ಲಿ ಗ್ರಹಣವಾದರೆ ಅದು ನಿಮಗೆ ಅಶುಭ ಫಲ ಅಂತ ಹೇಳ್ತಾರೆ. ಕುಂಭರಾಶಿಯಲ್ಲಿ ಆಗ್ತಿರೋದು ಶತಭಿಷ ನಕ್ಷತ್ರ ಹಾಗೂ ಪೂರ್ವಭಾದ್ರ ನಕ್ಷತ್ರ ಕುಂಭರಾಶಿಯಲ್ಲಿ ಗ್ರಹಣ ಆಗ್ತಿರೋದು. ಅಲ್ಲಿಗೆ ಮೀನರಾಶಿಯವರಿಗೆ ಕುಂಭ 12ನೇ ಮನೆ ಆಯಿತು. ಅಲ್ಲಿಗೆ ಸೆಪ್ಟೆಂಬರ್ 7ನೇ ತಾರೀಕಿನ ಈ ವರ್ಷದ ಕೊನೆಯ ಚಂದ್ರಗ್ರಹಣ, ರಾಹುಗ್ರಸ್ತ ರಕ್ತ ಮಹಾಚಂದ್ರಗ್ರಹಣ ಮೀನರಾಶಿಯವರಿಗೆ ಅಶುಭ ಫಲವನ್ನ ಕೊಡ್ತಾ ಇದೆ, ಕೊಡಲಿದೆ. ಯಾವ ರಾಶಿಯಿಂದ ಯಾವ ರಾಶಿಯಲ್ಲಿ ಗ್ರಹಣ ಅಂದರೆ ನಿಮ್ಮ ರಾಶಿಯಿಂದ ಎಷ್ಟನೇ ರಾಶಿಯಲ್ಲಿ ಗ್ರಹಣ ಆಗ್ತಾ ಇದೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿರ್ತದೆ. ಅದ್ರ ಬಗ್ಗೆ ನಾನು ಆಗಲೇ ಹಿಂದಿನ ವಿಡಿಯೋಗಳಲ್ಲೆಲ್ಲ ಹೇಳಿದ್ದೇನೆ. ನಿಮ್ಮ ರಾಶಿಯಿಂದ 3, 6, 10, 11ರಲ್ಲಿ ಗ್ರಹಣ ಆಗ್ತಾ ಇದ್ರೆ ಶುಭ ಫಲ, ನಿಮ್ಮ ರಾಶಿಯಲ್ಲಿ ಗ್ರಹಣ ಆಗ್ತಿದ್ರೆ ಅಥವಾ ನಿಮ್ಮ ರಾಶಿಯಿಂದ 4, 8, 12ನೇ ರಾಶಿಗಳಲ್ಲಿ ಗ್ರಹಣ ಆಗ್ತಾ ಇದ್ರೆ ಅಶುಭ ಫಲ, ಮಿಕ್ಕದ್ರಲ್ಲಾದರೆ ಮಿಶ್ರ ವಿಚಿತ್ರ ಫಲ ಅನ್ನುವಂಥದ್ದು. ಸೊ ನಿಮ್ಮ ರಾಶಿಯಿಂದ 12ನೇ ರಾಶಿಯಲ್ಲಿ ಗ್ರಹಣ ಆಗ್ತಾ ಇದೆ, ಆದ್ರಿಂದ ಈ ಒಂದು ಗ್ರಹಣ ನಿಮಗೆ ಅಶುಭ ಫಲ. ಹಾಗಾದ್ರೆ ಏನು ಅಶುಭ ಫಲ ಅಂದ್ರೆ ಏನೇನು ಕೆಟ್ಟದಾಗಬಹುದು, ಅದಕ್ಕೆ ಪರಿಹಾರ ಏನು ಅನ್ನುವಂಥದ್ದನ್ನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಳ್ಳಲಿದ್ದೇನೆ. ಮತ್ತೊಂದ್ಸಲ ಹೇಳ್ತೇನೆ, ಮೀನ್ ರಾಶಿಯವರಿಗೆ ಇದು ತುಂಬಾ ಇಂಪಾರ್ಟೆಂಟ್ ವಿಡಿಯೋ. ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿಬಿಡಿ. ಪ್ರತಿಯೊಬ್ಬ ಮೀನ್ ರಾಶಿಯವರಿಗೆ ವಿಡಿಯೋ ರೀಚ್ ಆಗಿಬಿಡಬೇಕು. ಹಾಗೂ ಫೇಸ್ಬುಕ್ಕಲ್ಲಿ ನೀವೇನಾದ್ರು ನಮ್ಮ ಪೇಜ್ ಫಾಲೋ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ಯೂಟ್ಯೂಬಲ್ಲಿ ದಯವಿಟ್ಟು ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ನೂ ವಿಶೇಷವಾದ ವಿಡಿಯೋಗಳನ್ನು ನಾನು ಮಾಡಿ ಹಾಕ್ತಾ ಇರ್ತೇನೆ. ಒಳ್ಳೇದಾಗಲಿ ವೀಕ್ಷಕರೇ. ನಡೀತಾ ಇರ್ತಕ್ಕಂಥದ್ದು ಚಂದ್ರಗ್ರಹಣ. ಮೀನರಾಶಿಯವರಿಗೆ ಚಂದ್ರ ಪಂಚಮಾಧಿಪತಿ. ಗ್ರಹಣ ಸಂಭವಿಸ್ತಾ ಇರೋದು 12ನೇ ಮನೆ, ಅಂದ್ರೆ ಲಾಸ್ ಮನೆಯಲ್ಲಿ ಗ್ರಹಣ. ಅದು ಎಲ್ಲೂ ರಾಹುಗ್ರಸ್ತ ಚಂದ್ರಗ್ರಹಣ ಇದು. ಸೊ ರಾಹುಗ್ರಸ್ತ ಚಂದ್ರಗ್ರಹಣ ಪಂಚಮಾಧಿಪತಿಯಾಗಿ ವ್ಯಯದಲ್ಲಾಗ್ತಾ ಇದೆ ಗ್ರಹಣ ಅಂತಂದಾಗ ಈ ಒಂದು ಚಂದ್ರಗ್ರಹಣ ಮೀನರಾಶಿಯವರಿಗೆ ನಷ್ಟವನ್ನ, ಹಲವಾರು ವಿಚಾರಗಳಲ್ಲಿ ನಷ್ಟವನ್ನ, ತನ್ಮೂಲಕ ದುಃಖವನ್ನ ಕೊಡಲಿದೆ ಅಂತ ಅರ್ಥ. ಏನೋ ಒಂದು ಲಾಸ್ ಆಗುವಂಥದ್ದು, ಒಂದೇ ಏನೋ ತುಂಬಾ ಆಸೆ ಇಟ್ಕೊಂಡು ಶುರು ಮಾಡಿದಂಥ ಕೆಲಸಗಳಲ್ಲಿ ಲಾಸ್ ಆಗ್ತಕ್ಕಂಥದ್ದು, ತುಂಬಾ ಆಸೆ ಇಟ್ಕೊಂಡು ಆರಂಭಿಸಿದಂಥ ವ್ಯವಹಾರಗಳಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು, ಏನೋ ಅದ್ಭುತವಾದಂಥ ರಿಟರ್ನ್ ಸಿಗುತ್ತೆ ಅನ್ಕೊಂಡು ಮಾಡಿದ ಇನ್ವೆಸ್ಟ್ಮೆಂಟಲ್ಲಿ ನಷ್ಟ ಆಗ್ತಕ್ಕಂಥದ್ದು. ಈ ಚಂದ್ರಗ್ರಹಣದ ಪ್ರಭಾವ ಇನ್ನೊಂದು ತಿಂಗಳ 2 ತಿಂಗಳ ಅಂತೂ ಇದ್ದೇ ಇರುತ್ತೆ, ಒಂದು 2-3 ತಿಂಗಳು ಬರುತ್ತೆ ನಿಮಗದು. ಸೊ ಅದರಿಂದ ಇದರ ಪ್ರಭಾವ ಅಂದರೆ ಲೆಕ್ಕದಲ್ಲಿ ಇನ್ನೊಂದು ತಿಂಗಳ 2 ತಿಂಗಳ ಅಂತೂ ಖಂಡಿತವಾಗಿ ಮೀನರಾಶಿಯವರು ವ್ಯವಹಾರಗಳಲ್ಲಿ ನಷ್ಟವನ್ನು ಅನುಭವಿಸಲಿದ್ದಾರೆ, ತನ್ನ ಮೂಲಕ ದುಃಖವನ್ನು, ಅದರಿಂದಾಗಿ ಒಂದಿಷ್ಟು ದುಃಖ. ಈಗ ಮನಃಕಾರಕ ಚಂದ್ರ ಆದ್ರಿಂದ ಮನಸ್ಸಿನಲ್ಲಿ ರೋದನೆ, ದುಃಖ, ಚಿಂತೆ, ಟೆನ್ಷನ್ನು, ಏನೋ ಮೆಂಟಲ್ ಪ್ರೆಷರು ಅಂತ. ಏನಕ್ಕಿದೆಲ್ಲ ಬಂತು? ಲಾಸ್ ಆಗ್ತಾ ಇದೆ ಅದರಿಂದ ಬಂತು. ತುಂಬ ಆಸೆ ಇಟ್ಕೊಂಡ್ಬಿಟ್ಟಿದ್ರಲ್ಲಿ ತುಂಬ ಒಳ್ಳೆ ಬಿಸ್ನೆಸ್ ಆಗುತ್ತೆ, ಒಳ್ಳೆ ಪ್ರಾಫಿಟ್ ಆಗುತ್ತೆ ಅನ್ಕಂಡೆ, ನೋಡ್ರೆ ಲಾಸ್ ಆಗೋಯ್ತು ಅಂತ. ಅಂದರೆ ನಷ್ಟದಿಂದಾಗಿ ಈ ಚಂದ್ರಗ್ರಹಣದ ದುಷ್ಪ್ರಭಾವ ನಷ್ಟದ ಸ್ವರೂಪದಲ್ಲಿ ಮೀನರಾಶಿಯವರನ್ನ ಕಾಡಲಿದೆ ಅಂತ. ಲಾಸ್, ಪಂಚಮಾಧಿಪತಿ ಆದ್ದರಿಂದ ಕೈ ಹಾಕಿದ ಕೆಲಸಗಳೆಲ್ಲ ಲಾಸ್. ಎರಡನೇದಾಗಿ ಇನ್ನೊಂದು ರೀತಿಯಲ್ಲಿ ನಷ್ಟ ಏನಪ್ಪಾ ಅಂತಂದ್ರೆ ಅನಿರೀಕ್ಷಿತವಾಗಿ ಕಳೆದುಕೊಳ್ಳುವಿಕೆ. ಮೀನ ರಾಶಿಯವರು ಇನ್ನೊಂದು ತಿಂಗಳ 2 ತಿಂಗಳ ಚಂದ್ರಗ್ರಹಣದ ದುಷ್ಪ್ರಭಾವದಿಂದಾಗಿ ಏನು ಇವಾಗ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಕಳ್ಕೊಳ್ಬಹುದು, ದುಡ್ಡು ಕಳ್ಕೊಳ್ಬಹುದು, ಬಂಗಾರಾದಿಗಳು ಕಳ್ಕೊಳ್ಬಹುದು, ವಸ್ತುಗಳನ್ನು ಕಳ್ಕೊಬಹುದು, ಮೊಬೈಲ್ ಕಳ್ಕೊಬಹುದು, ವಾಹನ ಕಳ್ಕೊಬಹುದು, ಆಸ್ತಿಗಳು ಏನೋ ಒಂದು ಇಂಪಾರ್ಟೆಂಟ್ ವ್ಯಕ್ತಿಗಳನ್ನು ಕೂಡ ಕಳ್ಕೊಬಹುದು, ಹೇಳೋಕ್ಕಾಗಲ್ಲ. ಸೊ ಅದರಿಂದಾಗಿ ಎಲ್ಲದನ್ನು ಜೋಪಾನವಾಗಿ ಇಟ್ಕೊಳ್ಬೇಕಾಗಿರ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ.
ಗೊತ್ತಾಯ್ತಲ್ವಾ? ಸೊ ಇದು ಬಹಳ ಇಂಪಾರ್ಟೆಂಟ್, ಕಳೆದುಕೊಳ್ಳುವಿಕೆ ಅನ್ನುವಂಥದ್ದು ಜಾಸ್ತಿ. ಇನ್ನು ಮೂರನೇದಾಗಿ ಮಕ್ಕಳ ವಿಚಾರದಲ್ಲಿ ಮೀನ ರಾಶಿಯವರು ಬಹಳ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಅಂದರೆ ನಿಮ್ಮ ಮಕ್ಕಳು ತಪ್ಪು ದಾರಿ ತುಳಿಬಹುದು, ನಿಮ್ಮ ಮಕ್ಕಳು ಏನೋ ಒಂದು ತಪ್ಪು ಎಡವಟ್ಟು ಮಾಡೋದ್ರಿಂದಾಗಿ ಅದು ನಿಮಗೆ ಸುತ್ಕೋಬಹುದು. ಏನ್ರಿ ಮಕ್ಕಳ ಬಗ್ಗೆ ಗಮನ ಹರಿಸೋದು ಬೇಡವೇನ್ರಿ, ನಿಮ್ಮ ಮಗ ಹಂಗೆ ಮಾಡ್ದಲ್ರಿ, ನಿಮ್ಮ ಮಗಳು ಹಿಂಗೆ ಮಾಡ್ದಲ್ರಿ, ನಿಮ್ಮ ಮಗ ಹಂಗಂದ, ನಿಮ್ಮ ಮಗಳು ಹಿಂಗೆ ಹೇಳಿದ್ಲು. ಸೊ ಮಕ್ಕಳ ವಿಚಾರ ದೊಡ್ಡ ಟೆನ್ಷನ್ ಆಗ್ಬಿಡುತ್ತೆ ಚಿಕ್ಕವರಿದ್ರೆ. ದೊಡ್ಡವರಿದ್ರು ಕೂಡ ಮಕ್ಕಳೇ ನಿಮಗೆ ಎದುರು ಉತ್ತರ ಕೊಟ್ಟರು, ಮಕ್ಕಳೇ ನಿಮಗೆ ಮೋಸ ಮಾಡಿದ್ರು, ಮಕ್ಕಳೇ ನಿಮ್ಮ ಹತ್ರ ಜಗಳ ಮಾಡಿದ್ರು, ಮಕ್ಕಳೇ ಮನೆ ಬಿಟ್ಟು ಹೋದ್ರು ಅಂತಂದ್ರು ನಿಮಗೆ ಅದೊಂದು ದೊಡ್ಡ ಟೆನ್ಷನ್ನೇ. ಸೊ ಅದರಿಂದ ಮಕ್ಕಳ ವಿಚಾರವಾಗಿ ಮೀನ್ ರಾಶಿಯವರು ಬಹಳ ಕೇರ್ಫುಲ್ ಆಗಿರಬೇಕು. ಇನ್ನು ಸಂತಾನವೇ ಆಗಿಲ್ಲ, ಸಂತಾನಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಮೀನರಾಶಿಯವರಿಗೂ ಸ್ವಲ್ಪ ಹಿನ್ನಡೆ ಆಗುವ ಸಾಧ್ಯತೆಗಳು ಚಂದ್ರಗ್ರಹಣ, ಅದರಿಂದಾಗಿ ಒಂದಿಷ್ಟು ದುಃಖ ಆಗುವ ಸಾಧ್ಯತೆಗಳು ಜಾಸ್ತಿ ಇದೆ. ಅದರಲ್ಲೂ ಈ ಆರೋಗ್ಯ ಬಾಧೆ, ಅದರಲ್ಲೂ ಥೈರಾಯ್ಡ್ ಪ್ರಾಬ್ಲಮ್ ಇರ್ಬೋದು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಹೆಚ್ಚು ಕಡಿಮೆ ಆಗ್ತಕ್ಕಂಥ ಸಮಸ್ಯೆ ಇರಬಹುದು. ಈ ಥರ ಎಲ್ಲ ಸ್ವಲ್ಪ ಮಾನಸಿಕವಾಗಿ ತುಂಬ ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದಾಗಂತೂ ಮಾನಸಿಕ ಚಿಂತೆ ಜಾಸ್ತಿ ಆಗ್ಬಿಡುತ್ತೆ, ಟೆನ್ಷನ್ ಜಾಸ್ತಿ ಆಗ್ಬಿಡುತ್ತೆ, ಎಲ್ಲರ ಮೇಲೆ ಸಿಟ್ಟು ಮಾಡಿ ಕೂಗಾಡಕತ್ತು ಬಿಡ್ತಾರೆ ಇದೆಲ್ಲ. ಆಮೇಲೆ ಕೋರ್ಟು ಕಚೇರಿಗಳಲ್ಲಿ ಸ್ವಲ್ಪ ಹಿನ್ನಡೆ ಈ ಕೇಸ್ ಇತ್ಯಾದಿಗಳಲ್ಲಿ ನ್ಯಾಯಾಲಯದಲ್ಲಿ ಸ್ವಲ್ಪ ಹಿನ್ನಡೆ ಆಗತಕ್ಕಂಥ ಸಾಧ್ಯತೆಗಳು ಸ್ವಲ್ಪ ಜಾಸ್ತಿ ಆಗ್ಬಿಡುತ್ತೆ. ಇದೊಂದು ಏನೋ ಚಂದ್ರಗ್ರಹಣ ದುಷ್ಪ್ರಭಾವದಿಂದಾಗಿ ಅಂತ. ಅಥವಾ ಯಾವುದೋ ರಾಜಿ ಸಂಧಾನ ಇತ್ಯಾದಿಗಳಲ್ಲೆಲ್ಲ ಲಾಸ್ಗೆ ಸಂಧಾನದಲ್ಲಿ ಒಪ್ಕೊಳ್ಬೇಕಾದ ಪರಿಸ್ಥಿತಿ, ಅಥವಾ ಸಂಧಾನಗಳಲ್ಲಿ ಹಿನ್ನಡೆ, ಸೋಲು, ಅವಮಾನ, ಈ ಥರದ್ದೆಲ್ಲ ಸ್ವಲ್ಪ ಜಾಸ್ತಿ ಇದರಿಂದ ನಾವು ಇದು ಮಾಡಬೇಕಿತ್ತು. ಆಮೇಲೆ ಬಹಳ ಮುಖ್ಯವಾಗಿ ಅಶುಭ ನಾಲ್ಕು ರಾಶಿಗಳಿಗೆ ಏನು ಅಶುಭ ಇದೆ, ನೀವು ಮೀನ್ ರಾಶಿಯವರು ಇರ್ಬೋದು, ಕುಂಭ ರಾಶಿಯವರು ಇರ್ಬೋದು, ಅಥವಾ ವೃಶ್ಚಿಕ ರಾಶಿಯವರು ಇರಬಹುದು, ಕರ್ಕಾಟಕ ರಾಶಿಯವರು ಇರಬಹುದು, ಯಾರ್ಯಾರಿಗೆ ಅಶುಭ ಫಲ ಇದೆ ಎಲ್ಲರಿಗೂ ಆರೋಗ್ಯದ ಮೇಲೆ, ಮನಸ್ಸಿನ ಮೇಲೆ. ಸೊ ನೀವು ಮೀನರಾಶಿಯವರಿಗೆ ಇದು ಅಶುಭ ಫಲ ಇರೋದ್ರಿಂದಾಗಿ ನಿಮ್ಮ ಆರೋಗ್ಯದ ಮೇಲೆ ಹಾಗೂ ನಿಮ್ಮ ಮನಸ್ಸಿನ ಮೇಲೆ ತುಂಬ ಡಿಪ್ರೆಷನ್ನಲ್ಲೇ ಇರ್ತೀರ. ಒಂದು ತಿಂಗಳು 2 ತಿಂಗಳು ಮೀನರಾಶಿಯನ್ನು ಸ್ವಲ್ಪ ಡಿಪ್ರೆಸ್ಡ್ ಆಗಿರ್ತೀರಾ, ಒಬ್ಬರೇ ಇರ್ಲಿಕ್ಕೆ ಟ್ರೈ ಮಾಡ್ತೀರಾ, ಹೆಚ್ಚು ಮಾತಾಡೋದಿಲ್ಲ, ಏನೇನೋ ಒಂಥರ ಅಷ್ಟು ಸಂತೃಪ್ತವಾಗದ ಜೀವನ ಥರ ಇರಲ್ಲ, ಏನೋ ಕಳ್ಕೊಂಡವ್ರ ಥರ ಇರ್ತೀರ ನೀವು ಅಂತ. ಎಲ್ಲರೂ ಬಂದು ನಿಮ್ಮನ್ನು ಎಷ್ಟೇ ಚೆನ್ನಾಗಿ ಮಾತಾಡಿಸಿ ಎಷ್ಟೇ ಚೆನ್ನಾಗಿದ್ರು ಕೂಡ ಏನೋ ಪ್ರಪಂಚ ಕಳಚಿ ನಿಮ್ಮ ತಲೆ ಮೇಲೆ ಬಿದ್ದೋಗಿದೆ, ನಿಮ್ಮ ತಲೆ ಮೇಲೆ ಇಡೀ ಪ್ರಪಂಚದ ಭಾರ ಇದೆ ಅನ್ನೋ ಥರ ಆಡ್ತೀರ. ಈಗ ಸಹಾಯ ಮಾಡೋನು ಅಥವಾ ನಿಮ್ಮನ್ನ ದುಃಖದಿಂದ ಹೊರಗೆ ತರಬೇಕು ಅಂದ್ಕೊಂಡವನು ಕೂಡ ಒಂದ್ಸಲ ಎರಡು ಸಲ ಪ್ರಯತ್ನ ಮಾಡ್ತಾನೆ. ಸುದೀರ್ಘವಾಗಿ ನೀವು ಅದೇ ಥರ ಇದ್ದರೆ ಹೋಗ ನಿನ್ನ ನಾನು ಉದ್ಧಾರ ಮಾಡೋಕ್ಕಾಗಲ್ಲ, ದಿನ ಸಹಾಯ ಕಳೋರು ಯಾರು ಅನ್ನೋದು ನಿಮ್ಮ ಕೈ ಬಿಟ್ಟು ಹೋಗ್ತಾ ಇರ್ತಾನೆ. ಸೊ ಅದ್ರ ನೀವು ಒಂದು ಸ್ವಲ್ಪ ಎಚ್ಚೆತ್ತುಕೊಂಡು ನೀವು ಒಂದು ಸ್ವಲ್ಪ ಬದಲಾಗಲಿಕ್ಕೆ ಪ್ರಯತ್ನ ಮಾಡಬೇಕು. ಇದೆಲ್ಲ ಸಮಸ್ಯೆಗಳಲ್ಲದೆ ಇಲ್ಲದೆ ಇನ್ನು ಪರಿಹಾರದ ವಿಚಾರಗಳು ಬಂದಾಗ ಗ್ರಹಣಾಚರಣೆ ಬಹಳ ಬಹಳ ಇಂಪಾರ್ಟೆಂಟ್. ಮೀನ್ ರಾಶಿಯವರಿಗೆ ಗ್ರಹಣಾಚರಣೆ. ಗ್ರಹಣಾಚರಣೆ ಅಂದ್ರೆ ಏನು? ಗ್ರಹಣ ದಿವಸ ನೀವು ಹೇಗಿರಬೇಕು ಅನ್ನತಕ್ಕಂಥದ್ದು. ಒಂದು, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅವತ್ತಿನ ದಿವಸ ನೀವು ಗಟ್ಟುಮುಟ್ಟಾಗಿರ್ತಕ್ಕಂಥ ಒಳ್ಳೆ ಆರೋಗ್ಯಪೂರ್ಣವಾದ ಮೀನ ರಾಶಿಯವರಾದರೆ 12 ಗಂಟೆಗೆ ಲಾಸ್ಟ್, 7ನೇ ತಾರೀಕು ಮಧ್ಯಾಹ್ನ 12 ಗಂಟೆ ನಂತರ ನೀವು ಆಹಾರ ಸೇವನೆ 12, 12:30 ನಂತರ ಆಹಾರ ಸೇವನೆ ಮಾಡಬಾರದು ಅಂತಿದೆ. ಇಲ್ಲ ಇನ್ನೊಂದು ಸ್ವಲ್ಪ ಆರೋಗ್ಯ ಬಾಧೆಗಳು ಅದು ಇದು ಜಾಸ್ತಿ ಇದೆ, ವಯೋವೃದ್ಧರಿದ್ದೀರಿ ಅಥವಾ ಚಿಕ್ಕ ಮಕ್ಕಳು ಅಥವಾ ಗರ್ಭಿಣಿ ಸ್ತ್ರೀಯರು, ನೀವು ವಯೋವೃದ್ಧರು ಅಂದರೆ ಮೀನರಾಶಿಯ ವಯಸ್ಸಾಗಿರ್ತಕ್ಕಂಥವ್ರು ಇರಬಹುದು, BP sugar ಮತ್ತೊಂದಿರ್ತದೆ, ಅಥವಾ ಆರೋಗ್ಯ ಬಾಧೆ ಇರತಕ್ಕಂತಹ ಯಾವ್ದಾದ್ರು ಮೀನರಾಶಿಯವರಾಗಿದ್ದರೆ, ಅಥವಾ ಗರ್ಭಿಣಿ ಸ್ತ್ರೀ ಮೀನರಾಶಿಯವರಾಗಿದ್ದರೆ, ಅಥವಾ ಚಿಕ್ಕ ಮಕ್ಕಳು ಮೀನರಾಶಿಯವರಾಗಿದ್ದರೆ ಆಹಾರದ ಒಂದು ಇದನ್ನ ಮಿತಿಯನ್ನು ಮೀರಿಸ್ತಾರೆ. ಮಧ್ಯಾಹ್ನ 3 ಗಂಟೆ 4 ಗಂಟೆವರೆಗೂ ಸೇವನೆ ಮಾಡಬಹುದು ಆಹಾರವನ್ನ ಅಂತ ಹೇಳ್ತಾರೆ. ತದನಂತರ ಮಾಡಬೇಡಿ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಗ್ರಹಣದ ಸಮಯವನ್ನು ನೋಡಿಟ್ಕೋಬೇಕು. ಅವತ್ತು ರಾತ್ರಿ 9:56 ಆರಂಭವಾಗುವ ಗ್ರಹಣ ಮಧ್ಯರಾತ್ರಿ ಅಲ್ಲ, ಬೆಳಗಿನ ಜಾವ 1 ಗಂಟೆ 27 ನಿಮಿಷಗಳ ತನಕ ಇದೆ. ಅಂದ್ರೆ ಸುದೀರ್ಘವಾಗಿ 3 ಗಂಟೆ 31 ನಿಮಿಷಗಳ ತನಕ ಗ್ರಹಣ ಇದೆ. ಸೊ ಗ್ರಹಣದ ಸಮಯದಲ್ಲಿ ನೀವು ಮಲಮೂತ್ರ ವಿಸರ್ಜನೆ ಮಾಡಬಾರದು ಅಂತ ಶಾಸ್ತ್ರ ಹೇಳ್ತದೆ. ಸೊ 3.5 ಗಂಟೆಗಳಲ್ಲಿ ನೀವು ಮಲಮೂತ್ರ ವಿಸರ್ಜನೆ ಮಾಡುವ ಸಾಧ್ಯತೆ ಇರ್ತದೆ ನೀವೇನಾದರೂ 3 ಗಂಟೆ ನಂತರ ಆಹಾರ ಸೇವನೆ ಮಾಡಿದ್ರೆ ಅಂತ. ಸೊ ಗ್ರಹಣ ಸಮಯದಲ್ಲಿ ಮಲಮೂತ್ರ ವಿಸರ್ಜನೆಯನ್ನ ಶಾಸ್ತ್ರಕಾರರು ನಿಷಿದ್ಧ ಮಾಡ್ತಾರೆ. ಆ ಟೈಮಲ್ಲಿ ಆಗಬಾರದು ಅಂತೇಳಿ. ಯಾರು ಕಟ್ಕೊಳಕ್ಕಾಗತ್ತೆ ರೀ, ಹೋಗ್ಲೇಬೇಕಲ್ವೇನ್ರಿ ಅಂತ. ಬರದೇ ಹೋದ್ರೆ ಆಹಾರ ಸೇವನೆ ಮಾಡಿದ್ರೆ ಬರೋದೇ ಇಲ್ವಲ್ಲ ಅನ್ನೋದು ಶಾಸ್ತ್ರಕಾರರ ಇದು. ನೆಕ್ಸ್ಟ್ ಅದೇ ಆ ಗ್ರಹಣ ಸಮಯದಲ್ಲಿ ಅಂದ್ರೆ 9:56ರಿಂದ 1:27 ನಿದ್ರೆನೂ ಮಾಡಬಾರದು ಅಂತಿದೆ. ನಿದ್ರೆ ಮಾಡಿದ್ರೆ ಗ್ರಹಣ ಸಮಯದಲ್ಲಿ ನಿದ್ರೆ ಮಾಡೋದು ಮಹಾಪಾಪ ಅಂತ ಹೇಳ್ತಾರೆ. ಹಾಗಾದ್ರೆ ನಿದ್ರೆನೂ ಮಾಡಬಾರದು, ಮಲಮೂತ್ರ ವಿಸರ್ಜನೆ ಮಾಡಬಾರದು, ಏನು ಮಾಡಬಾರ್ದು? ಹೊರಗಡೆ ಹೋಗ್ಬೋದು, ಹೊರಗಡೆನೂ ಹೋಗಬಾರ್ದು ಅಂತ, ಪ್ರಯಾಣ ಮಾಡಬಾರದು ಅಂತ. ಗ್ರಹಣ ಸಮಯದಲ್ಲಿ ಪ್ರಯಾಣ, ಗ್ರಹಣ ಸಮಯದಲ್ಲಿ ಆಹಾರ ಸೇವನೆ, ಗ್ರಹಣ ಸಮಯದಲ್ಲಿ ಮಲಮೂತ್ರ ವಿಸರ್ಜನೆಯನ್ನೆಲ್ಲ ನಿಷಿದ್ಧ ಮಾಡ್ತಾರೆ. ಆಹಾರಾದಿಗಳೆಲ್ಲವೂ 12 ಗಂಟೆ ನಂತರವೂ ಸಹ ನಿಮಗೆ 3 ಗಂಟೆ ನಂತರ ದರ್ಭೆ ಹಾಕಿಟ್ಬಿಡ್ಬೇಕೆಲ್ಲ. ಗ್ರಹಣ ಆರಂಭಕ್ಕೂ ಮುನ್ನ ನೀರಲ್ಲಿ ಎಲ್ಲ ವಿಚಾರಗಳಲ್ಲಿ ದರ್ಭೆಯನ್ನು ಹಾಕಿಟ್ಬಿಡ್ಬೇಕು ಅಂತ ಹೇಳ್ತಾರೆ. ಅಂದರೆ ಶುದ್ಧವಾಗಿರ್ತದೆ ಅನ್ನುವ ಕಾರಣಕ್ಕೋಸ್ಕರವಾಗಿ. ಹಾಗಾದ್ರೆ ಏನು ಮಾಡಬೇಕು ಅಂತಂದರೆ ಸ್ನಾನ ಫಸ್ಟ್ ಹೇಳ್ತಾರೆ. ಗ್ರಹಣದ ಆದಿ ಮಧ್ಯ ಅಂತ್ಯ ಅಂದರೆ 9:56ಕ್ಕೆ ಗ್ರಹಣ ಶುರುವಾಯಿತು ಅಂತಂದರೆ ಆಗ ಒಂದು ಸ್ನಾನವನ್ನು ಮಾಡಬೇಕು. 11:30 11:45ಕ್ಕೆ ಎರಡನೇ ಸ್ನಾನ ಮಾಡಬೇಕು. ಹಾಗೂ 1:27ಕ್ಕೆ ಮೂರನೇ ಸ್ನಾನವನ್ನು ಮಾಡಬೇಕು. ಗ್ರಹಣದ ಆದಿ ಮಧ್ಯ ಅಂತ್ಯ 3 ಸ್ನಾನಗಳನ್ನು ನಿಮ್ಮ ಮನೆ ಬಚ್ಚಲ ಮನೆಯಲ್ಲಿ ನೀವು ಮಾಡಿದ್ರೆ ಗಂಗಾದಿ ತೀರ್ಥ ಸ್ನಾನ ಮಾಡಿದ ಪುಣ್ಯ ಅಂತ ಹೇಳ್ತಾರೆ. ಅಲ್ಲಿಗೆ ಗ್ರಹಣದ ಸಮಯದಲ್ಲಿ 3, ಗ್ರಹಣದ ಆದಿ ಮಧ್ಯ ಅಂತ್ಯದಲ್ಲಿ 3 ಬಾರಿ ಸ್ನಾನ ಮಾಡಬೇಕು. ಇದು ಒಂದು ಹೇಳ್ತಾರೆ. ಇನ್ನೇನು ಮಾಡಬೇಕು? ಗ್ರಹಣದ ಸಮಯದಲ್ಲಿ ದಾನಾದಿಗಳು ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಆ ಮಧ್ಯರಾತ್ರಿ ಆ ರಾತ್ರಿ ಯಾರು ನಿಮ್ಮ ಹತ್ರ ದಾನ ತಗೊಂಡೋಗಿ ಬರಲ್ಲ. ಆದ್ರಿಂದ ಅದನ್ನು ಒಂದು ಬೌಲ್ ತುಂಬ ಅಕ್ಕಿ, ಒಂದು ಬೌಲ್ ತುಂಬ ಉದ್ದಿನ ಬೇಳೆ ಇಟ್ಕೊಂಡು ಒಂದು ಚೀಟಿಯಲ್ಲಿ ಒಂದು ಮಂತ್ರ, ನಿಮ್ಮ ಸ್ಕ್ರೀನಲ್ಲಿ ಒಂದು ಮಂತ್ರ ಹಾಕ್ತಾನೆ. ಆ ಮಂತ್ರವನ್ನು ಒಂದು ಚೀಟಿಯಲ್ಲಿ ಬರೆದು ಆ ಮಂತ್ರ ಜಪ ಮಾಡಿ ಆ ಪೇಪರ್ನ ಆ ಉದ್ದಿನ ಬೇಳೆಯಲ್ಲಿ ಹಾಕಿಟ್ಟು 8ನೇ ತಾರೀಕು ಬೆಳಗ್ಗೆ ಎದ್ದು ಸ್ನಾನ ಆದಮೇಲೆ ಮನೆ ಹತ್ತಿರದಲ್ಲಿರುವ ದೇವಸ್ಥಾನದಲ್ಲಿ ಪುರೋಹಿತರಿಗೆ ಆ ಚೀಟಿ ಇರತಕ್ಕಂಥ ಉದ್ದಿನಬೇಳೆ ಹಾಗೂ ಅಕ್ಕಿಯನ್ನು ದಾನ ಮಾಡಿ ಬರತಕ್ಕಂಥದ್ದು ಮಾಡಬಹುದು. ಇನ್ನೇನು ಗ್ರಹಣ ಸಮಯದಲ್ಲಿ ಇನ್ನೇನು ಮಾಡಬೇಕು ಅಂತಂದರೆ, ನಿಮ್ಮ ಮನೆ ದೇವರು ಯಾವುದಿದೆಯೋ ಆ ಮನೆ ದೇವರು ಜಪ ಮಾಡಿ. ನಿಮ್ಮ ಮನೆ ದೇವರು ವಿಷ್ಣು ಸಂಬಂಧಿತ ಆದರೂ ಓಂ ನಮೋ ನಾರಾಯಣಾಯ ಅಷ್ಟಾಕ್ಷರಿ ಜಪ ಮಂತ್ರ ಜಪ ಮಾಡಿ. 3.5 ಗಂಟೆ ಇದೆ, ಎಷ್ಟು ಸಲ ಜಪ ಮಾಡ್ಬೋದು, ಎಷ್ಟು ಸಾವಿರ ಜಪ ಮಾಡ್ಬೋದು. ಮನೆ ದೇವರು ಈಶ್ವರನ ಓಂ ನಮಃ ಶಿವಾಯ ಅಂತ ಜಪ ಮಾಡಿ, ಎಷ್ಟು ಸಾವಿರ ಜಪ ಮಾಡ್ಬೋದು. ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ, ಲಲಿತಾ ಸಹಸ್ರನಾಮ ಕೇಳಿಸ್ಕೊಳ್ತಾ ಕೂತ್ಕೊಳ್ಳಿ. ಧ್ಯಾನ ಇತ್ಯಾದಿಗಳು ತುಂಬ, ಯಜ್ಞಯಾಗಾದಿಗಳು ಇನ್ನೂ ಪವರ್ಫುಲ್ಲು. ಆ ವಿಶೇಷವಾಗಿರ್ತಕ್ಕಂಥ ಪವರ್ ಅಂದರೆ ಈ ಒಂದು ಗ್ರಹಣ ಸಮಯದಲ್ಲಿ ಮಾಡುವ ಸ್ನಾನ, ಗ್ರಹಣ ಸಮಯದಲ್ಲಿ ಮಾಡುವ ದಾನ, ಗ್ರಹಣ ಸಮಯದಲ್ಲಿ ಮಾಡುವಂತಹ ಜಪ, ಈ ಥರದ್ದುಗಳು ಹಾಗೂ ಗ್ರಹಣ ಸಮಯದಲ್ಲಿ ಮಾಡುವ ಹೋಮ ಹವನ ಯಜ್ಞಯಾಗಾದಿಗಳು ಅದಂತೂ ತೀರಾ ಪವರ್ಫುಲ್. ಮೀನರಾಶಿಯವರ ಎಲ್ಲ ಸಮಸ್ಯೆಗಳಿಗೆ ಈಗ ಉದಾಹರಣೆಗೆ ಇದನ್ನೇನೂ ಮಾಡ್ಲಿಕ್ಕಾಗಲ್ಲ, ನೀವು ಹೇಳಿದ ಗ್ರಹಣ ಆಚರಣೆ ನಾನು ಏನೂ ಮಾಡೋಕ್ಕಾಗಲ್ಲ ಅಂದ್ರೂ ಹೋಮ ಹವನ ಇದೆಯಲ್ಲ, ಅದು ಬಹಳ ಪವರ್ಫುಲ್. ಅದು ನಿಮ್ಮ ಪರವಾಗಿ ನಾವು ವಿಶೇಷವಾಗಿ ಪರಿಹಾರ ಮಾಡ್ತಾ ಇದ್ದೇವೆ. ಆ ವಿಶೇಷವಾದ ಪರಿಹಾರ ಏನಪ್ಪಾ ಅಂತಂದ್ರೆ ವೀಕ್ಷಕರೇ, ಸೆಪ್ಟೆಂಬರ್ 7ನೇ ತಾರೀಕು ಏನು ಮಹಾಚಂದ್ರಗ್ರಹಣ, ರಾಹುಗ್ರಸ್ತ ಮಹಾಚಂದ್ರಗ್ರಹಣ ಸಂಭವಿಸ್ತಾ ಇದೆ. ರಾತ್ರಿ 7ನೇ ತಾರೀಕು ರಾತ್ರಿ ಸಂಭವಿಸ್ತಾ ಇದೆ. ನಾವು ಸಹ ಈ ಬಾರಿ ಸೆಪ್ಟೆಂಬರ್ 7ನೇ ತಾರೀಕು ಹುಣ್ಣಿಮೆಯ ಚಂದ್ರಗ್ರಹಣ ಶಾಂತಿ ಹೋಮವನ್ನು ರಾತ್ರಿಯೇ ಮಾಡ್ತಾ ಇದ್ದೇವೆ. ಅಂದರೆ ಆ ಗ್ರಹಣದ ಸಮಯದಲ್ಲಿಯೇ ಮಾಡ್ತಾ ಇದ್ದೇವೆ. ಗ್ರಹಣದ ಸಮಯದಲ್ಲಿ ಮಾಡುವಂತಹ ಯಜ್ಞಯಾಗಾದಿಗಳು ಒಂದು ಹೋಮ ಮಾಡಿದ್ರು 100 ಹೋಮ ಮಾಡಿದಷ್ಟು ಪುಣ್ಯ ಅಂತ ಹೇಳ್ತಾರೆ. ಸೊ ಆದ್ರಿಂದ ನಾವು ಆ ಒಂದು ಸಮಯದಲ್ಲಿ ಬಹಳ ಪ್ರಮುಖವಾಗಿ ಚಂದ್ರಗ್ರಹಣ ಶಾಂತಿ ಮಾಡಲೇಬೇಕು. ಸೊ ಅದರಿಂದ ನಾವು ವಿಶೇಷವಾಗಿ ಮಹಾಚಂದ್ರಗ್ರಹಣ ಶಾಂತಿ ಹೋಮವನ್ನು ಚಂದ್ರಗ್ರಹಣದ ಸಮಯದಲ್ಲಿಗೆ ಸೆಪ್ಟೆಂಬರ್ 7ನೇ ತಾರೀಕು ರಾತ್ರಿ 9-10 ಗಂಟೆ ನಂತರವೇ ಆ ಒಂದು ಸಂಜೆ ಸಮಯ ರಾತ್ರಿ ಸಮಯದಲ್ಲಿಯೇ ನಾವು ಮಾಡ್ತೇವೆ. ಇನ್ನು ಅದ್ರ ಜೊತೆಗೆ ಬಹಳ ಮುಖ್ಯವಾಗೊಂದು ಚಿಂತಾಮಣಿ ಗಣಪತಿ ಹೋಮ ಅಂತ ಮಾಡ್ತೇವೆ. ಯಾಕೆಂದರೆ ಯಾಕೆ ಈ ಒಂದು ಪರ್ಟಿಕ್ಯುಲರ್ ಹೋಮ ಮಾಡ್ಲಿಕ್ಕೆ ಕಾರಣ ಏನು ಅಂತ ಹೇಳ್ತಾನೆ. ಚಿಂತಾಮಣಿ ಗಣಪತಿ ಅಂದ್ರೆ ನಾವು ಕೋರಿದ್ದನ್ನು ಕೊಡ್ತಕ್ಕಂಥವನು, ನಾವು ಬಯಸಿದ್ದನ್ನು ಕೊಡ್ತಕ್ಕಂಥವನು, ನಾವು ಸಂಕಲ್ಪ ಮಾಡಿ ಆಸೆ ಪಟ್ಟಿದ್ದನ್ನು ನಮಗೆ ಕೊಡ್ತಕ್ಕಂಥವನೇ ಚಿಂತಾಮಣಿ ಗಣಪತಿ ಅಂತ ಹೇಳ್ತಾರೆ. ಆ ಚಿಂತಾಮಣಿ ಗಣಪತಿ ಅಂದ್ರೆ ನಾವು ಬಯಸಿದ್ದನ್ನು ನಮಗೆ ಕೊಡ್ತಕ್ಕಂಥ ಗಣಪತಿಯ ಮಂತ್ರವನ್ನ ಗ್ರಹಣದ ಸಂದರ್ಭದಲ್ಲಿ ನಾವು ಹೋಮವನ್ನು ಮಾಡಿದ್ರೆ ನಾವು ಏನು ಬಯಸಿದ್ರು ಅದು ಸಿಗೋಕ್ಕೆ ತುಂಬ ಅನುಕೂಲ ಆಗುತ್ತಲ್ವಾ. ಸೊ ಇದನ್ನು ನಾನು ದೃಷ್ಟಿಯಲ್ಲಿಟ್ಕೊಂಡು ಬಹಳ ಪ್ರಮುಖವಾಗಿ ನಾನು ಚಿಂತಾಮಣಿ ಗಣಪತಿ ಹೋಮವನ್ನು ಇದೇ ಸಂದರ್ಭದಲ್ಲೇ ಮಾಡ್ತಾ ಇದ್ದೇನೆ. ಚಂದ್ರಗ್ರಹಣ ಶಾಂತಿ ಹೋಮ, ಆಮೇಲೆ ಚಿಂತಾಮಣಿ ಗಣಪತಿ ಹೋಮ. ಇದ್ರ ಜೊತೆಗೆ ಲಕ್ಷ್ಮಿ ಎಲ್ಲರಿಗೂ ಬೇಕೇ ಬೇಕಲ್ಲ ಸರ್. ಎಲ್ಲರ ಆರ್ಥಿಕ ಬಾಧೆಗಳು ಪರಿಹಾರವಾಗಬೇಕು ಅಂದರೆ ಗ್ರಹಣ ಸಂದರ್ಭದಲ್ಲಿ ನಾವು ವಿಶೇಷವಾಗಿ ಲಕ್ಷ್ಮಿ ಆರಾಧನೆ ಮಾಡಬೇಕು. ಅದರಿಂದ ಸೌಭಾಗ್ಯ ಲಕ್ಷ್ಮೀ ಹೋಮವನ್ನು ಅವತ್ತಿನ ದಿವಸವೇ ಚಿಂತಾಮಣಿ ಗಣಪತಿ ಹೋಮ, ಚಂದ್ರಗ್ರಹಣ ಶಾಂತಿ ಹೋಮ, ಸೌಭಾಗ್ಯ ಲಕ್ಷ್ಮೀ ಹೋಮವನ್ನು ಮಾಡ್ತಾ ಇದ್ದೇವೆ. ಹಾಗೂ ನಾಗದೋಷಗಳು ಬೇರೆ ಸಮಯದಲ್ಲಿ ನಾಗನಿಗೆ ಪರಿಹಾರ ಮಾಡೋದಕ್ಕೂ ಗ್ರಹಣದ ಸಮಯದಲ್ಲಿ ನಾಗನಿಗೆ ಪರಿಹಾರ ಮಾಡೋದಕ್ಕೂ ವ್ಯತ್ಯಾಸ ಇದೆ. ಸೊ ಅದರಿಂದ ಗ್ರಹಣದ ಸಮಯದಲ್ಲಿ ನಾವು ಸರ್ಪಶಾಂತಿ ಹೋಮ ಆಶ್ಲೇಷ ಬಲಿ ಮಾಡಿದಾಗ ನಾವು ಒಂದು ಆಶ್ಲೇಷ ಬಲಿ ಮಾಡಿದ್ರೆ 100 ಆಶ್ಲೇಷ ಬಲಿ ಮಾಡಿದ ಪುಣ್ಯ ಅಂತ ಶಾಸ್ತ್ರ ಹೇಳ್ತಕ್ಕಂಥದ್ದು. ಸೊ ಅದರಿಂದಾಗಿ ನಾವು ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಸಂತಾನ ಇರೋರಿಗೆ ಮಕ್ಕಳ ವಿಚಾರದ ಚಿಂತೆ ಇರಬಾರದು ಅಂತ ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ. ನಿಮಗೆ ಗುರುಬಲ ಇದೆಯಾ ಇಲ್ವಾ ಟೆನ್ಷನ್ ಮಾಡ್ಕೊಂಬಿಡಿ, ನಾವು ಗುರುಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಯಾವುದೇ ರೀತಿಯ ಶನಿ ಪೀಡೆಗಳಿದ್ರೂ ಪರಿಹಾರವಾಗಬೇಕು ಅಂತ ಶನಿ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ನವಗ್ರಹಗಳದ್ದು ಯಾವುದೇ ದೋಷ ಇದ್ರೂ ಪರಿಹಾರವಾಗಬೇಕು ಅಂತ ನವಗ್ರಹ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ಇದೆಲ್ಲ ಹೋಮಗಳು ಸೇರಿ ಒಬ್ಬರಿಗೆ ಒಂದೇ ಸಂಕಲ್ಪ ಸೇವೆ, ಒಂದು ಸಂಕಲ್ಪ ಸೇವೆ ಕೊಟ್ಟರೆ ಎಲ್ಲವೂ ಬಂತು, ಆಯ್ತಲ್ವಾ? ಹಾಗೂ ಪ್ರಸಾದ ಸ್ವರೂಪ ಪ್ರತಿಯೊಬ್ಬರಿಗೂ ಈ ವಿಶೇಷವಾದ ಶ್ವೇತಾರ್ಕರತ್ನಗಳ ಬ್ರೇಸ್ಲೆಟ್ ಅನ್ನು ಕೊಡ್ತಾ ಇದ್ದೇವೆ. ಇದು ಚಂದ್ರನ ಒಂದು ಉಪರತ್ನವಾಗಿ ನಿಮಗೆ ತುಂಬ ಸಹಾಯಕವಾಗಿರುತ್ತೆ. ಮನಃಕಾರಕನಾದ ಚಂದ್ರ, ಈ ಮೆಂಟಲ್ ಟೆನ್ಷನ್ಸ್ ಯಾವುದೇ ನಿಮಗೆ ಮಾನಸಿಕ ಒತ್ತಡ, ದುಃಖ ಅಥವಾ ಲೋನ್ಲಿನೆಸ್, ಒಂಟಿತನ ಏನಿಲ್ದೇನೆ ಎಲ್ಲ ರೀತಿಯಲ್ಲಿ ಒಂದು ಅದ್ಭುತವಾದಂತಹ ಮಾನಸಿಕ ಸ್ಥೈರ್ಯವನ್ನ, ಎಲ್ಲ ಕಡೆ ನಂಗೆ ಜಯನೇ ಉಂಟಾಗತ್ತೆ ಅನ್ನುವ ಧೈರ್ಯವನ್ನ ಕೊಡ್ತಕ್ಕಂಥ ಒಂದು ವಿಶೇಷವಾದ ಬ್ರೇಸ್ಲೆಟ್. ದೃಷ್ಟಿಗೂ ಪರಿಹಾರವಾಗಬೇಕು ಅಂತ ಒಂದು ವಿಶೇಷವಾದ ರತ್ನವನ್ನು ಇಟ್ಟು ಇದಕ್ಕೆ ನಾವು ಬಹಳ ಪ್ರಮುಖವಾಗಿ ಈ ಒಂದು ಏನು ನಮ್ಮ ಶ್ವೇತಾರ್ಕ ರತ್ನಗಳನ್ನ ಇಟ್ಟಿದ್ದೇನೆ. ಈ ಒಂದು ಶ್ವೇತಾರ್ಕ ರತ್ನ ಅಂದರೆ ಚಂದ್ರಗೆ ಸಂಬಂಧಪಟ್ಟ ಉಪರತ್ನಗಳನ್ನು ಚಂದ್ರಗ್ರಹಣದ ದಿವಸ ಚಂದ್ರಗ್ರಹಣ ಶಾಂತಿ ಹೋಮದಲ್ಲಿ ಇಟ್ಟು ಇದನ್ನು ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತೇನೆ. ಪ್ರತಿಯೊಬ್ಬರೂ ಸಹ ಸಿಂಪಲ್ ಆಗಿ ಧಾರಣೆ ಮಾಡಿಕೊಂಡ್ರೆ ಸಾಕು. ನೀವು ಲೆಫ್ಟ್ ಹ್ಯಾಂಡಲ್ಲಾರು ಧಾರಣೆ ಮಾಡ್ಕೋಬಹುದು, ರೈಟ್ ಹ್ಯಾಂಡಲ್ಲಾರು ಧಾರಣೆ ಮಾಡ್ಕೊಳ್ಬೋದು. ನಾನು ರೈಟ್ ಹ್ಯಾಂಡಲ್ಲಿ ತುಂಬ ಇದ್ದಾವೆ ಅಂತೇಳಿ ನಾನು ಲೆಫ್ಟ್ ಹ್ಯಾಂಡಲ್ ಹಾಕಿ ನಿಮಗೆ ಕಾಣಿಸ್ಲಿ ಅಂತ ಹಾಕೊಂಡೆ ಅಷ್ಟೇ, ಬಿಟ್ಟರೆ ರೈಟ್ ಹ್ಯಾಂಡ್ ಕೂಡ ಧಾರಣೆ ಮಾಡ್ಕೊಳ್ಬೋದು. ಸೊ ರೈಟ್ ಹ್ಯಾಂಡಲ್ಲಿ ಹಾಕೊಳ್ತಕ್ಕಂಥದ್ದು ಉತ್ತಮ, ಆಯಿತಾ? ಸೊ ಈ ಥರ ಧಾರಣೆ ಮಾಡ್ಕೊಂಡ್ರೆ ಆಯ್ತು. ತುಂಬ ಸಿಂಪಲ್ ಆಗಿ ಏನು ಲೇಡೀಸ್ ಹಾಕೋಬೋದಾ ಅಥವಾ ನಾವು ನಾನ್ ವೆಜ್ ತಿಂತೀವಿ ಹಾಕೋಬೋದಾ, ಯಾವ ಚಿಂತೆನೂ ಬೇಡ, ಪ್ರತಿಯೊಬ್ಬರೂ ಧಾರಣೆ ಮಾಡಬಹುದು. ಹಾಗೂ ಚಂದ್ರಗ್ರಹಣದ ದಿವಸ ಚಂದ್ರಗ್ರಹಣ ಶಾಂತಿ ಹೋಮದಲ್ಲಿ ಚಂದ್ರಗ್ರಹಣದ ಸಮಯದಲ್ಲಿಯೇ ಚಂದ್ರಗ್ರಹಣ ಶಾಂತಿ ಹೋಮವನ್ನು ಮಾಡಿ ಅದರಲ್ಲಿ ಎನರ್ಜೈಸ್ ಮಾಡಿದ್ದು ತುಂಬ ಪವರ್ಫುಲ್ ಆಗಿರುತ್ತೆ. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಜೊತೆಗೆ ವಿಶೇಷವಾಗಿ ಈ ಬ್ರೇಸ್ಲೆಟನ್ನು ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಸೊ ಪ್ರತಿಯೊಬ್ಬರು ದಯವಿಟ್ಟು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸ ವಾಟ್ಸಪ್ ಮಾಡ್ಕೊಳ್ಳಿ. ಅವತ್ತಿನ ದಿವಸ ಸಂಜೆನೇ ನಾನು ನಿಮ್ಮ ಅಂದರೆ ಗ್ರಹಣ ಆರಂಭಕ್ಕೂ ಮುನ್ನ ಅದರ ಇದ್ರ ಸಮಯ ಅಂತ ಶುರುವಾಗುತ್ತೆ. ಗ್ರಹಣದ ಆ ಪೂರ್ವದ ಸಮಯದಲ್ಲಿಯೇ ವಿಶೇಷವಾಗಿ ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಆ ಗ್ರಹಣ ಆರಂಭಕ್ಕೂ ಮುನ್ನ ಒಂದು ಪೂರ್ವದ ಸಮಯ ಅಂತ ಇರ್ತದೆ. ಆ ವಿಶೇಷವಾದ ಸಂಜೆಯ ಸಮಯದಲ್ಲಿಯೇ ನಾನು ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗೋದು ನೀವು ಕೇಳಿಸ್ಕೊಳ್ಳಬಹುದಾಗಿರ್ತದೆ, ನೋಡಬಹುದಾಗಿರ್ತದೆ. ಹೋಮಗಳಂತೂ ಗ್ರಹಣದ ಸಮಯದಲ್ಲೇ ಆಗುತ್ತೆ. ಸೊ ನೀವು ಲೈವ್ ಹೋಮನೂ ನೋಡ್ತೀರಾ, ನಿಮ್ಮ ಹೆಸರು ಸಹ ಇಲ್ಲೂ ಸಂಕಲ್ಪ ಆಗೋದು ನೋಡ್ತೀರಾ. ಇದರ ಜೊತೆಯಲ್ಲಿ ವಿಶೇಷವಾಗಿ ಎಲ್ಲ ಹೋಮಗಳ ಪ್ರಸಾದ, ಆಮೇಲೆ ನಾಗಾರಾಧನೆಯ ಅರಿಶಿನ, ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ ಅರಿಶಿನ ಹಾಗೂ ವಿಶೇಷವಾದ ಬ್ರೆಸ್ಲೆಟ್ ಪ್ರತಿಯೊಬ್ಬರಿಗೂ ಸ್ಪೀಡ್ ಪೋಸ್ಟಲ್ಲಿ ನಾವು ಕಳಿಸ್ಕೊಡ್ತೇವೆ, ಆಯ್ತಲ್ವಾ? ಸೊ ಭಾನುವಾರ ಹೋಮ ಆಗುತ್ತೆ, ಸೋಮವಾರ ಎಲ್ಲ ಪ್ಯಾಕಿಂಗ್ ಆಗುತ್ತೆ, ಮಂಗಳವಾರ ನಾವಿಲ್ಲಿಂದ ಕಳಿಸ್ಕೊಟ್ಬಿಡ್ತೇವೆ. ಸೊ ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ ಹಾಗೂ ರಾಶಿ ಗೊತ್ತಿದ್ರೆ, ಅಥವಾ ನಿಮ್ಮ ಹೆಸರು ವಿಳಾಸ ಆದರೂ ಪರವಾಗಿಲ್ಲ, ಬೇಗ ವಾಟ್ಸಪ್ ಮಾಡಿಕೊಂಡು ನಮ್ಮ ಈ ಚಂದ್ರಗ್ರಹಣ ಶಾಂತಿ ಹಾಗೂ ವಿಶೇಷ ಹೋಮಗಳಿಗೆ ಸಂಕಲ್ಪ ಸೇವೆಗೆ ನಿಮ್ಮ ಹೆಸರನ್ನ ರಿಜಿಸ್ಟರ್ ಮಾಡ್ಕೊಳ್ಳಿ. ಖಂಡಿತವಾಗಿ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಪ್ರತಿಯೊಬ್ಬರೂ ಸಹ ಈ ವಿಡಿಯೋನ ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಇಲ್ಲಿ ತನಕ ನಿಮ್ಮ ವಿಡಿಯೋ ನೋಡಿದ್ದೀರಾ ಅಂತ ನನಗೆ ಗೊತ್ತಾಗಬೇಕಲ್ಲ. ಸೊ ದಯವಿಟ್ಟು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ ಅಥವಾ ಓಂ ನಮೋ ನಾರಾಯಣಾಯ ಅಂತ ಕಮೆಂಟ್ ಮಾಡಿ. ಖಂಡಿತವಾಗಿ ನೋಡ್ತೇನೆ, ನೀವು ಕಮೆಂಟ್ ನಾನು ಓದ್ತೇನೆ. ಏನಾದ್ರು ನಿಮ್ಮ ಅಭಿಪ್ರಾಯಗಳು, ವಿಶೇಷವಾದಂತಹ ಅನುಮಾನಗಳಿದ್ರೆ ದಯವಿಟ್ಟು ನಂಗೆ ಕಮೆಂಟ್ ಮಾಡಿ, ನಾನು ನಿಮ್ಮ ಕಮೆಂಟ್ನೆಲ್ಲ ಓದ್ತೇನೆ ಖಂಡಿತವಾಗಿ. ಹಾಗೂ ಪ್ರತಿಯೊಬ್ಬರಿಗೂ ವಿಡಿಯೋ ರೀಚ್ ಆಗೋ ಥರ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ನೋಡ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ಮರಿಬೇಡಿ. ಫ್ಲಿಪ್ ಏನು ನಮ್ಮ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ನ, ನಮ್ಮ ಪೇಜನ್ನು ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.